ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ, ಬರುವ ದಾರಿಯಲ್ಲಿ ದುರುಳರ ಕಣ್ಗೆ ಸಿಕ್ಕಿ ಬಿದ್ದಳಲ್ಲ, ಬರುವ ದಾರಿಯಲ್ಲಿ ದುರುಳರ ಕಣ್ಗೆ ಸಿಕ್ಕಿ ಬಿದ್ದಳಲ್ಲ, ಕಾಮುಕರೆಲ್ಲರೂ ಒಂದುಗೂಡಿ ನಿನ್ನ ಕೊಂದು ಬಿಟ್ಟರಲ್ಲ, ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ.
ಜಾಗೃತ ಕರ್ನಾಟಕ ಹಾಗೂ ಕರ್ನಾಟಕ ಜನಶಕ್ತಿ ಹಾಗೂ ಪ್ರಗತಿಪರ ಸಂಘಟನೆ ವತಿಯಿಂದ ಸಹೋದರಿ ಸೌಜನ್ಯ ಕೇಸ್ಗೆ ಸಂಬಂಧಿಸಿದ ಸಮಗ್ರ SIT ತನಿಖೆಗೆ ಆಗ್ರಹಿಸಿ ಜನಾಗ್ರಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸೌಜನ್ಯ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ಅಕ್ಟೋಬರ್ 9 2012ರಲ್ಲಿ ಸೌಜನ್ಯ ಅತ್ಯಾಚಾರವಾಗಿ ಇಂದಿಗೆ 13 ವರ್ಷ ಪೂರ್ಣಗೊಂಡಿದೆ. ಆದರೂ ಸಹ ಯಾವುದೇ ಸರ್ಕಾರಗಳಾಗಬಹುದು, ಗೃಹ ಇಲಾಖೆ ಆಗಬಹುದು, ಇದುವರೆಗೂ ರಾಜ್ಯದ ಜನತೆಗೆ ಯಾವುದೇ ಸರಿಯಾದ ಮಾಹಿತಿಯನ್ನು ಮತ್ತು ತಪ್ಪಿತಸ್ಥರು ಯಾರೆಂದು ಜನತೆಗೆ ತಿಳಿಸಿಲ್ಲ. ಆದ್ದರಿಂದ ಪ್ರಸ್ತುತ ಕರ್ನಾಟಕ ಸರ್ಕಾರವು ರಚನೆ ಮಾಡಿರುವ SIT ತನಿಖೆಯು ಪ್ರಸ್ತುತ ಸ್ವಾಗತಾರ್ಹವಾಗಿದೆ. ಈ ತನಿಖೆಯಲ್ಲಿ ಸಹೋದರಿ ಸೌಜನ್ಯ ಅತ್ಯಾಚಾರಕ್ಕಾಗಿರುವ ಅತ್ಯಾಚಾರವನ್ನು ಸಹ ಸಮಗ್ರವಾಗಿ ತನಿಖೆ ಮಾಡಿ ಯಾರೇ ತಪ್ಪಿತಸ್ಥಿದ್ದರು, ಎಂಥ ಪ್ರಭಾವಿಗಳಿದ್ದರು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕೆಂದು ನಮ್ಮ ಜಾಗೃತ ಕರ್ನಾಟಕ ಹಾಗೂ ಕರ್ನಾಟಕ ಜನಶಕ್ತಿ ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಪ್ರತಿಭಟನೆ ಹಮ್ಮಿಕೊಂಡಿದೆ.
ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ, ಯಾರಿಗೇಳಿದರೆ ಬಾಧೆ ತೀರಿಸರು, ಯಾರಿಗೇಳಲಯ್ಯ, ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಏನು ಮಾಡಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ. ಶಾಲೆ ಕಲಿಯಲು ಹೋದಳು ನಮ್ಮ ಮುದ್ದು ಬಾಲೆ ಸೌಜನ್ಯ, ಶಾಲೆ ಕಲಿಯಲು ಹೋದಳು ನಮ್ಮ ಮುದ್ದು ಬಾಲೆ ಸೌಜನ್ಯ, ಹಿಂದಿರುಗಿ ಬರಲೇ ಇಲ್ಲ, ಮುಖವ ನೋಡಲಿಲ್ಲ, ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ. ಬರುವ ದಾರಿಯಲ್ಲಿ ದುರುಳರ ಕಣ್ಗೆ ಸಿಕ್ಕಿ ಬಿದ್ದಳಲ್ಲ, ಬರುವ ದಾರಿಯಲ್ಲಿ ದುರುಳರ ಕಣ್ಗೆ ಸಿಕ್ಕಿ ಬಿದ್ದಳಲ್ಲ, ಕಾಮುಕರೆಲ್ಲರೂ ಒಂದುಗೂಡಿ ನಿನ್ನ ಕೊಂದು ಬಿಟ್ಟರಲ್ಲ, ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ. ನ್ಯಾಯ ದೇವತೆ ಕಣ್ಣು ತೆರೆದು ಇತ್ತ ಒಮ್ಮೆ ನೋಡು, ನ್ಯಾಯ ದೇವತೆಯ ಕಣ್ಣು ತೆರೆದು ಇತ್ತ ಒಮ್ಮೆ ನೋಡು. ನ್ಯಾಯಕ್ಕೊಳಗಾದ ಸೌಜನ್ಯಳಿಗೆ ನ್ಯಾಯವನ್ನು ನೀಡು. ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ. ಯಾರಿಗೇಳಿದರೆ ಬಾಧೆ ತೀರಿಸರು, ಯಾರಿಗೇಳಲಯ್ಯ, ಯಾರಿಗೇಳಲಯ್ಯ ಸೌಜನ್ಯ ಕೊಲೆಯ ಕಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ, ಹೇಗೆ ಹೇಳಲಯ್ಯ ಸೌಜನ್ಯ ಪಟ್ಟ ವ್ಯಥೆಯ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ, ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ, ನೀ ಹುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ. ನಿನಗಾದ ಅನ್ಯಾಯ ನಮ್ಮೆದೆಗೆ ಚುರಿಯಿರಿತ, ನಿನಗಾದ ಅನ್ಯಾಯ ನಮ್ಮೆದೆಗೆ ಚುರಿಯಿರಿತ. ನಿನ್ನ ಕೊಲೆಯನ್ನು ಮರೆತು ಬದುಕಲಾರೆವು ನನ್ನ ತಂಗಿ ಸೌಜನ್ಯ, ನಿನ್ನ ಕೊಲೆಯನ್ನು ಮರೆತು ಬದುಕಲಾರೆವು ನನ್ನ ತಂಗಿ ಸೌಜನ್ಯ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ, ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ, ನೀ ಹುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಸೌಜನ್ಯ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ನಿರಂತರವಾಗಿ ಅತ್ಯಾಚಾರ ಕೊಲೆಗಳು ನಡೀತಾ ಇದ್ದಾವೆ. ಆದ್ರೆ ಇತ್ತೀಚೆಗೆ ರಾಜಾರೋಷವಾಗಿ ಹಿಂಸಾತ್ಮಕವಾಗಿ ನಡೀತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ಆತಂಕದ ಜೊತೆಯಲ್ಲಿ ಆಕ್ರೋಶವನ್ನು ಕೂಡ ಭರಿಸುವಂಗೆ ಮಾಡಿದೆ. ಏನು ಧರ್ಮಸ್ಥಳದಲ್ಲಿ ಸೌಜನ್ಯ ಕೊಲೆ ಪ್ರಕರಣ ನಡೀತು, ಹಿಂಸಾತ್ಮಕವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಮತ್ತು ಇನ್ನಿತರ ಹೆಣ್ಣು ಮಕ್ಕಳ ಕೊಲೆ ಆಯ್ತು, ಅಸಹಜ ಸಾವುಗಳು ಕೂಡ ಆಗಿವೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಕೇಳಿದ್ದೀವಿ, ನೋಡಿದ್ದೇವೆ. ಆದ್ರೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಈ ವಿಚಾರವನ್ನ ಬಹಳ ಮುಖ್ಯ ಅನ್ನುವಂತ ರೀತಿಯಲ್ಲಿ ಪರಿಗಣಿಸದೆ ಉದಾಸೀನ ಮಾಡ್ತಿರೋದಕ್ಕೆ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರವನ್ನು ಹೇಳ್ತೇನೆ.
live ಮಾಡ್ತೀನಿ.
ಜೊತೆಗೆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ರಾಜ್ಯಸಭಾ ಸದಸ್ಯರು ವೀರೇಂದ್ರ ಹೆಗ್ಗಡೆಯವರು ತನ್ನ ಊರಿನಲ್ಲಿ ತಾನಿರುವ ಸ್ಥಳದಲ್ಲಿ ಇಷ್ಟೆಲ್ಲ ಅನ್ಯಾಯಗಳು ನಡೀತಿದ್ರು ಕೂಡ ಬಾಯಿ ಮುಚ್ಕೊಂಡಿದ್ದಾರೆ ಅಂದ್ರೆ ಜನರಿಗೆಲ್ಲ ಈಗ ಅನುಮಾನ ಇರೋದು ನೇರ ಅವರು ಕೂಡ ಭಾಗಿಯ ಅನ್ನುವಂಥದ್ದು. ಹಾಗಾಗಿ ದಯಮಾಡಿ ರಾಜಕೀಯ ಸಂಸ್ಥೆಯ ಒಂದು ಭಾಗವಾಗಿರುವಂತ ವೀರೇಂದ್ರ ಹೆಗ್ಗಡೆಯವರು ಈ ಎಲ್ಲಾ ತನಿಖೆಗಳನ್ನ ಶೀಘ್ರವಾಗಿ ಮಾಡಿ ಅಂತ ಮುಂಚೂಣಿಯಲ್ಲಿ ನಿಂತು ಅವರೇ ಪ್ರತಿಭಟಿಸಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಆ ಕೆಲಸ ಮಾಡದೆ ಪ್ರತಿಭಟನಾಕಾರರಿಗೆ ಸವಾಲನ್ನು ಒಡ್ಡುವಂತ ಮಾತುಗಳನ್ನ ಕೆಲವು ಸಂದರ್ಭದಲ್ಲಿ ಆಡಿರುವಂತದ್ದು ಹೋರಾಟಗಾರರಿಗೆ ಮಾಡಿದಂತ ಅಪಮಾನ, ಅವಮಾನ. ಆದ್ರಿಂದ ಅವರು ಕೂಡಲೇ ರಾಜೀನಾಮೆಯನ್ನ ಕೊಟ್ಟು ಈ ಎಲ್ಲಾ ಪ್ರಕರಣಗಳು ಇತ್ಯರ್ಥವಾಗುವವರೆಗೆ ಅವರು ರಾಜ್ಯಸಭಾ ಸದಸ್ಯತ್ವವನ್ನ ತೆರವುಗೊಳಿಸಬೇಕು, ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡಬೇಕು ಅಂತೇಳಿ ಈ ಮೂಲಕ ಹೋರಾಟಗಾರರ ಪರವಾಗಿ ನಾನು ಆಗ್ರಹ ಮಾಡ್ತೇನೆ. ಸೌಜನ್ಯಳ ಕೊಲೆ ಪ್ರಕರಣಕ್ಕೆ ಸೂಕ್ತವಾದಂತ ನ್ಯಾಯ ದೊರಕಲಿ. ಕೊಲೆ ಮಾಡಿದಂತ, ಅತ್ಯಾಚಾರ ಮಾಡಿದಂತ, ಹಿಂಸಿಸಿದಂತ ಎಲ್ಲ ಆರೋಪಿಗಳನ್ನು ಕೂಡ ಕೂಡಲೇ ಪತ್ತೆ ಹಚ್ಚಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ನೀಡಲಿ ಅನ್ನುವಂತ ಒತ್ತಾಯವನ್ನ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ.
ತುಳಿತಕ್ಕೆ ಒಳಗು ಮಾಡ್ತಾ ಬಂದಿದ್ದಾರೆ. ಆಕೆಯನ್ನ ಅತ್ಯಾಚಾರ ಮಾಡ್ತಾ, ಅನಾಚಾರ ಮಾಡ್ತಾ, ಅವಳನ್ನ ಬೀದಿಗೆಳಿತಾ ಇವತ್ವರೆಗೂ ಬಂದಿದ್ದಾರೆ. ಆದ್ರೆ ಇವತ್ವರೆಗೂ ಮಹಿಳೆಗೆ ನ್ಯಾಯ ಸಿಕ್ಕಿಲ್ಲ. ಯಾಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಆಕೆ ಒಬ್ಬ ಬಡವರ ಹೆಣ್ಣು ಮಗಳು. ನಾವೆಲ್ಲರೂ ಬೇರೆ ಬೇರೆ ಸರ್ಕಾರಗಳು ಹೇಳ್ತಾರೆ, ಆದ್ರೆ ಯಾವುದೇ ಸರ್ಕಾರಗಳಾದ್ರೂ ಇವತ್ತುವರೆಗೂ ಒಬ್ಬ ಮಹಿಳೆಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅನ್ನೋಂತ ಯಾವುದೇ ಸರ್ಕಾರ ಮುಂದಾಗಿ ಬಂದಿಲ್ಲ. ಮಹಿಳೆಯರಿಗೆ ಸ್ಥಾನಮಾನ ಸಿಕ್ಕಿದೆ ಅಂತ ನಾವೆಲ್ಲರೂ ದೊಡ್ಡದಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ರಾಜಕೀಯದವರಾಗ್ಬೋದು, ಯಾರಾದ್ರೂ ಆಗ್ಬೋದು ಭಾಷಣ ಹೊಡಿತಾರೆ. ಆದ್ರೆ SIT ತನಿಖೆ ಮುಂದಾಗಿದ್ರು ಕೂಡ ಆ SIT ತನಿಖೆಯನ್ನು ಕೂಡ ಹಿಂದಿಕ್ಕುವಂತ ಕೆಲಸವನ್ನ ಪೊಲೀಸ್ ಇಲಾಖೆಯ ಮುಖಾಂತರ ಸರ್ಕಾರಗಳು ಹಿಂದಿಕ್ಕುವಂತ ಕೆಲಸವನ್ನ ಮಾಡ್ತಾ ಬಂದಿದೆ. ಹಾಗಾಗಿ ದಿನನಿತ್ಯವೂ ಕೂಡ ಈ ಇಡೀ ಕರ್ನಾಟಕದ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಸೌಜನ್ಯ ಪ್ರಕರಣದ ಹೋರಾಟ ಪ್ರತಿದಿನವೂ ನಡೀತಾ ಇದ್ರು ಕೂಡ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇದರ ಹಿಂದೆ ಹಲವಾರು ರಾಜಕೀಯ ಕೈವಾಡಗಳು ಇದೆ ಅನ್ನೋದು ನಮಗೆ ನಿಮ್ಗೆಲ್ರಿಗೂ ಪ್ರತಿನಿತ್ಯ ಗೊತ್ತಾಗ್ತಾ ಇದೆ. ಅದರಿಂದನೇ ಈ ನ್ಯಾಯ ಎಲ್ಲೂ ಈ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಆಕೆ ಹಿಂದೆ ಆ ಸೌಜನ್ಯ ಪ್ರಕರಣ ನಡೆದ ಮೇಲೂ ಕೂಡ ಹಲವಾರು ಪ್ರಕರಣಗಳು ನಡೀತಾ ಇದ್ರು ಕೂಡ ಅದನ್ನ ಮುಚ್ಚಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಂದಿಗೂ ಕೂಡ ನ್ಯಾಯ ಸಿಗುವಂತ ಆಗ್ತಾ ಇಲ್ಲ. ಅದು ನ್ಯಾಯ ಸಿಗಬೇಕು ಅಂತ ಅಂದ್ರೆ ನಮ್ಮಂತ ಹೋರಾಟ ಮನಸ್ಸುಗಳಿಂದ ಮಾತ್ರ ಸಾಧ್ಯ. ಇದು ನಾವು ಇಲ್ಲಿ ಅಲ್ಲಿ ನ್ಯಾಯ ಮಾಡೋದು ಹೋರಾಟ ಮಾಡೋದ್ಕಿಂತ ನೇರವಾಗಿ ಧರ್ಮಸ್ಥಳ ಚಲೋ ಮಾಡಿ ಇಡೀ ಕರ್ನಾಟಕದಾದ್ಯಂತ ಜನ ಅಲ್ಲಿ ಹೋಗಿ ಕುತ್ಕೊಂಡಾಗ ಮಾತ್ರ ಅದಕ್ಕೇನಾದ್ರೂ ಒಂದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಅಂತ ನಾನು ಈ ಒಂದು ಹೋರಾಟದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಳೆದ 2012ನೇ ತಾರೀಕು ಅಕ್ಟೋಬರ್ 9ನೇ ತಾರೀಕು ನಮ್ಮ ನಿಮ್ಮೆಲ್ಲರ ಮನೆಯ ಮಗಳು ಸೌಜನ್ಯ ಎಂಬ ಮುಗ್ಧ ಬಾಲಕಿಯನ್ನ ಆ ಧರ್ಮಸ್ಥಳದಲ್ಲೇ ಇರುವಂತಹ ಕಾಮಾಂಧರು ಆ ಮಗುವನ್ನ ಅಪಹರಣ ಮಾಡ್ಕೊಂಡು ಹೋಗಿ ಭೀಕರವಾಗಿ ಅತ್ಯಾಚಾರ ಮಾಡಿ ನಂತರ ಕೊಲೆ ಮಾಡಿ ಬಿಸಾಕಿದ್ದ ಘಟನೆ ಆಗಿ ಇವತ್ತು 13 ವರ್ಷಗಳಾಗಿದೆ. 13 ವರ್ಷಗಳಾದ್ರೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಇಲ್ಲ. ಸೌಜನ್ಯಳನ್ನ ಯಾರೋ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅನ್ನೋದು ಅಲ್ಲಿರುವಂತಹ ಜನರಿಗೂ ಕೂಡ ಗೊತ್ತಿದೆ. ಇಡೀ ಕರ್ನಾಟಕವಲ್ಲ, ದೇಶ ವಿದೇಶಗಳ ಜನರಿಗೂ ಕೂಡ ಗೊತ್ತಿದೆ. ಇವತ್ತಿನ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಹೆಣ್ಣು ಮಗುನ ಬಗ್ಗೆ ಅಸಂಖ್ಯಾತ ವಿಡಿಯೋಗಳಿವೆ, ಹಲವಾರು ಮಂದಿ ಮಾತನಾಡಿದ್ದಾರೆ. ಎಲ್ಲರ ಮನಸ್ಸಲ್ಲೂ ಕೂಡ ಸೌಜನ್ಯಳಿಗೆ ಅವಳದು ನಿಜವಾಗ್ಲೂ ಕೂಡ ಅವಳ ಮೇಲೆ ಹಲವಾರು ಜನ ಅತ್ಯಾಚಾರವನ್ನ ಮಾಡಿ ಕೊಲೆ ಮಾಡಿದ್ದಾರೆ. ಆದ್ರೆ ಆ ಬಲವಾದ ಸಾಕ್ಷ್ಯಗಳನ್ನ ಎಲ್ಲಾನು ನಾಶ ಮಾಡಿರೋದ್ರಿಂದ ಆ ಹೆಣ್ಮಗುಗೆ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ ಎಲ್ರಿಗೂ ಕೂಡ ಗೊತ್ತಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.